Davanagere ನಗರದಲ್ಲಿ ಮಳೆಯಾದರೆ ಸಾಕು, ಆ ಭಾಗದ ರೈತರ ಜಮೀನಿಗೆ ಹೋಗುವ ರಸ್ತೆ ಸಂಪರ್ಕ ಕಡಿತಗೊಂಡು ನೂರಾರು ಎಕರೆ ಬೆಳೆಗಳು ಜಲಾವೃತಗೊಳ್ಳುತ್ತವೆ. ಕಳೆದ ಹಲವು ವರ್ಷಗಳಿಂದ ಆ ಭಾಗದ ರೈತರು ಸಂಕಷ್ಟ ಅನುಭವಿಸುತ್ತಿದ್ದರೂ ಯಾರೂ ಕೂಡ ಇವರ ಸಮಸ್ಯೆಗೆ ಧ್ವನಿಯಾಗಿರಲಿಲ್ಲ. ಇದೀಗ ನೂತನ ಸಂಸದರು ಸ್ಥಳಕ್ಕೆ ಭೇಟಿ ನೀಡಿ ರೈತರ ಸಮಸ್ಯೆ ಕಣ್ಣಾರ ಕಂಡು ರೈತರ ಸಂಕಷ್ಟಕ್ಕೆ ಸ್ಪಂದಿಸುವ ಕೆಲಸ ಮಾಡಿದ್ದಾರೆ. ಹಾಗಿದ್ದರೆ ರೈತರು ಅನುಭವಿಸುತ್ತಿರುವ ಸಮಸ್ಯೆ ಯಾವುದು ಅಂತೀರಾ? ಇಲ್ಲಿದೆ ನೋಡಿ. ಬೂಸನಹಟ್ಟಿ ಹಳ್ಳ ತುಂಬಿ ಹರಿದು ರೈತರು ಜಮೀನಿಗೆ ಹೋಗುವ ರಸ್ತೆ ಸಂಪರ್ಕ ಕಡಿತ. davanagere ಜಿಲ್ಲೆಯ ಅವರಗೊಳ್ಳ ಗ್ರಾಮದ ಸಮೀಪವಿರುವ ಬೂಸನಹಟ್ಟಿ ಹಳ್ಳ. ಸ್ಥಳಕ್ಕೆ ಸಂಸದೆ ಡಾಕ್ಟರ್ prabhamallikarjun ಭೇಟಿ, ರೈತರ ಕಷ್ಟಕ್ಕೆ ಸ್ಪಂದಿಸಿದ ಸಂಸದರು. ರಸ್ತೆಯ ಮೇಲೆ ಹರಿಯುತ್ತಿರುವ ನೀರು, ಜಲಾವೃತಗೊಂಡಿರುವ ಬೆಳೆಗಳು, ಘಟನೆ ಬಗ್ಗೆ ರೈತರಿಂದ ಮಾಹಿತಿ ಪಡೆಯುತ್ತಿರುವ ಸಂಸದರು. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಅವರಗೊಳ್ಳ ಸಮೀಪದ ಬೂಸನಹಟ್ಟಿ ಹಳ್ಳದ ಸಮೀಪ. ಹೌದು, davanagere ನಗರದಲ್ಲಿ ಮಳೆಯಾದರೆ ಬೇತೂರು ಹಳ್ಳದ ಮೂಲಕ ಬೂಸನಹಟ್ಟಿ ಹಳ್ಳಕ್ಕೆ ವ್ಯಾಪಕವಾಗಿ ನೀರು ಹರಿದು ಬರಲಿದೆ. ನೀರಿನ ಪ್ರಮಾಣ ಜಾಸ್ತಿಯಾದಾಗ ಸೇತುವೆ ಮೇಲ್ಭಾಗದಲ್ಲಿ ನೀರು ಹರಿದು ರೈತರು ಜಮೀನುಗಳಿಗೆ ಹೋಗುವ ರಸ್ತೆ ಸಂಪರ್ಕ ಕಡಿತಗೊಳ್ಳಲಿದೆ. ಅಷ್ಟೇ ಅಲ್ಲದೆ ನೂರಾರು ಎಕರೆ ಅಡಿಕೆ, ಭತ್ತ, ಜೋಳ ಸೇರಿದಂತೆ ವಿವಿಧ ಬೆಳೆಗಳು ಜಲಾವೃತಗೊಂಡು ರೈತರು ಸಂಕಷ್ಟ ಅನುಭವಿಸಬೇಕಾಗಿದೆ. ಕಳೆದ 30 ವರ್ಷಗಳಿಂದ ರೈತರು ಈ ಸಮಸ್ಯೆ ಅನುಭವಿಸುತ್ತಿದ್ದು, ಸೇತುವೆ ಮೇಲ್ದರ್ಜೆಗೇರಿಸಿ ರಸ್ತೆಯನ್ನು ಸಿಸಿ ರಸ್ತೆ ನಿರ್ಮಿಸಿಕೊಡುವಂತೆ ರೈತರು ಮನವಿ ಮಾಡಿದ್ದಾರೆ.
ಇದು ನಾವು ಅವರಗೊಳ ಗ್ರಾಮದ ರೈತರು. ಇದು ಬೂಸನಹಟ್ಟಿ ರಸ್ತೆ ಅಂತಂದು ಹೇಳ್ಬಿಟ್ಟು ನಮಗೆ ದಾವಣಗೆರೆಯಲ್ಲಿ ಮಳೆ ಬಂತು ಅಂದರೂ ಸಮೇತ ಬೇತೂರು ಹಳ್ಳ ಇದೆಲ್ಲ ತುಂಬಿಟ್ಟು ಈ ಬೂಸನಹಟ್ಟಿ ರಸ್ತೆಯಲ್ಲಿರ್ತಕ್ಕಂಥ ಬ್ರಿಡ್ಜು ಹತ್ತಿ ಬಹು ವರ್ಷದಿಂದ ಇದು ಸಮಸ್ಯೆ ನಮಗೆ ಭಾಳ ಸಮಸ್ಯೆ. ಮಳೆ ಬಂತು ಅಂದರೆ ಆ ಬ್ರಿಡ್ಜಿಗೆ ಒದ್ದು ನೀರು ಎಲ್ಲ ರೈತರ ಹೊಲಗಳಿಗೆ ನೀರು ನುಗ್ಗಿ ಬೆಳೆನೂ ಹಾನಿಯಾಗುತ್ತೆ. ಇದು ಸುಮಾರು ಒಂದು 30 ವರ್ಷದ ಸಮಸ್ಯೆ ಇದು ನಮ್ಮ ಗ್ರಾಮದ ರೈತರದು. ಇಲ್ಲಿ ಸುಮಾರು ಒಂದು 150 ಜನ ರೈತರಿಗೆ ಆ ರೈತರ ಜಮೀನುಗಳಿಗೆ ಹೋಗೋಕ್ಕಾಗಲ್ಲ. ಈ ಮಳೆ ಬಂದು ಬ್ರಿಡ್ಜ್ ನೀರು ಹರಿಯೋಕ್ಕೆಷ್ಟು ಅಂದರೆ ನಮ್ಮ ರೈತರುಗಳ ಜಮೀನಿಗೆ ಆ ನೀರು ಹರಿಯೋದು ನಿಲ್ಲೋವರೆಗೂ ಸಹ ನಾವು ಬೆಳೆದಂಥ ಬೆಳೆ ನೋಡೋಕ್ಕೆ ಹೋಗೋಕ್ಕೆ ರೈತರಿಗೆ ಆಗಲ್ಲ. ಆದ ಕಾರಣ ಈ ದಿನ ಇಷ್ಟು ದಿನ ಯಾರೂ ಬಂದಿದ್ದಿಲ್ಲ ಇಲ್ಲಿವರೆಗೂ. ಈ ಸಲ ನಮ್ಮ ಲೋಕಸಭಾ ಸದಸ್ಯರು ನಮ್ಮ ರೈತರ ಒಂದು ಮನವಿ ಸ್ವೀಕರಿಸಿ ಅವರು ಸಹ ಬಂದು ಸ್ಥಳ ಪರಿಶೀಲನೆ ಮಾಡ್ಯಾರೆ. ನಾವು ಆದಷ್ಟು ಒಂದು 6 ತಿಂಗಳೊಳಗೆ ಮಾಡ್ತೇವೆ ಅಂದರೆ ಅವ್ರ ಮ್ಯಾಗ ವಿಶ್ವಾಸ ಇಟ್ಕೊಂಡವೆ ನೋಡ್ಬೇಕು. ಈ ಸುಮಾರು ಒಂದು 150
ಎಷ್ಟು ಇದಾಗಿದೆ ಬೆಳೆಗಳು?
200 ಎಕರೆ ಮುಳುಗಿರ್ತದೆ ಸರ್.
ಎಕರೆಗೆ ಇದ್ರೆ 150ರಿಂದ 200 ಎಕರೆಗೆ ರೈತರ ಸಮಸ್ಯೆ ಇದು.
200 ಎಕರೆ ಮುಳುಗ್ತೈತೆ ನೋಡ್ರಿ.
ಹೊಲಗಳಿಗೆ ಜಮೀನಿಗೆ ಹೋಗೋಕ್ಕೆ ಮಳೆ ಬಂತು ಅಂದರೆ davanagere ಮಳೆ ಬಂದರೂ ಸಮೇತ ನಮ್ಮ ಗ್ರಾಮದಲ್ಲಿ ಈ ಬ್ರಿಡ್ಜಿನ ಸಮಸ್ಯೆ.
ಯಾವ ಯಾವ ಹಳ್ಳ ಇದು?
ಇದು ಬೂಸವನಟ್ಟಿ ಹಳ್ಳ, davanagere ಇದ್ದ ಹಳ್ಳ ಇದು.
ಈ ಬೇತೂರಿಂದ ಬರ್ತದೆ,
ದಾವಣಗೆರೆಯಿಂದ ವೇಸ್ಟೇಜ್ ನೀರು ಏನಾಗುತ್ತಲ್ಲ, ಆನೆಕೊಂಡ, ಬಸಾಪುರ, ಬೇತೂರು ಇಲ್ಲಿದ್ದ ಮಳೆ ಬಂದಿದ್ದು ಸಿಟಿ ನೀರು ಅಷ್ಟು ಸಮೇತ ಆಮೇಲೆ ಮೇಲ್ಭಾಗದ ಜಮೀನುಗಳ ನೀರು ಎಲ್ಲ ನುಗ್ಗಿ ಕೊನೆ ಭಾಗದ ಅವ್ರುಗಳ ಮುಖಾಂತರ ಹಳ್ಳದಲ್ಲಿ ಇದು ಬೂಸನಹಟ್ಟಿ ರಸ್ತೆಯಲ್ಲಿರತಕ್ಕಂಥ ಒಂದು ಬ್ರಿಡ್ಜು.
ಇದು ಎತ್ತಿನ ಸಂತೆ ಐತಲ್ಲ ಸರ್, ಎತ್ತಿನ ಸಂತಿ ಅಷ್ಟು ಇದಕ್ಕೆ ಸಂಗ್ರಹಣ ಇಲ್ಲಿ ಬರ್ತೈತಿ.
ಈಗ ನಮಗೆ ಶೀಘ್ರವಾಗಿ ಇದೊಂದು
ನಮ್ಗೆ ಕಾರ್ಯಕ್ರಮ
ದೊಡ್ಡದಾಗಿ ನೀರು ಸರಾಗವಾಗಿ ಹೋಗ್ತಕ್ಕಂಥ ಒಂದು ಬ್ರಿಡ್ಜ್ ಆಗಬೇಕು. ಆವಾಗ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ಅದೇ ರೀತಿ ಇದೊಂದು ರಸ್ತೆ CC road ಆಗ್ಬೇಕು ಅದ್ರ ಜೊತೆಗೆ.
ಹಳ್ಳದಲ್ಲಿ ನೀರು ಹೆಚ್ಚಾದ ಪರಿಣಾಮ ರೈತರು ಜಮೀನುಗಳಿಗೆ ಹೋಗುವ ರಸ್ತೆಗಳು ಕಡಿತಗೊಂಡಿದ್ದು, ಬೆಳೆಗಳೆಲ್ಲ ಜಲಾವೃತಗೊಂಡಿದ್ದವು. ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಸಂಸದೆ ಡಾಕ್ಟರ್ prabhamallikarjun, ಕಳೆದ ಹಲವಾರು ವರ್ಷದಿಂದ ರೈತರು ಈ ಸಮಸ್ಯೆ ಅನುಭವಿಸುತ್ತಿದ್ದು, ನಾನು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಬಗ್ಗೆ ನೀರಾವರಿ ಇಲಾಖೆ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳನ್ನು ಕರೆದು ಆದಷ್ಟು ಬೇಗ ಸೂಕ್ತ ವ್ಯವಸ್ಥೆ ಕಲ್ಪಿಸಿಕೊಡುವ ಭರವಸೆ ನೀಡಿದ್ದಾರೆ.
ಅಲ್ಲ, ಏನೇ ಇಲ್ಲ, ಸುಮಾರು ವರ್ಷದಿಂದ ಸಮಸ್ಯೆ ಇದೆ ಅಂತ ಇದ್ದಾರೆ. ಸೊ ಅದಕ್ಕೆ ನಾನು ಕೂಡ ಅಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ಲ್ಯಾಂಟ್ನ ಇನಾಗ್ರೇಷನ್ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಸೊ ರೈತರಿಗೆ ಮೊನ್ನೆ ಕೂಡ ಅವರಿಗೆ ಬೆಂಕಿ ಹತ್ಕೊಂಡು ಸುಮಾರು ಜನ ರೈತರಿಗೆ, ಸುಮಾರು 28 ರೈತರಿಗೆ ಪರಿಹಾರ ಕೂಡ ಕೊಟ್ಟಿದ್ದೀವಿ, 19 ಲಕ್ಷದಷ್ಟು. ಸೊ ಈಗ ಅಲ್ಲಿರುವಂತಹ ರೈತರೇ ಇಲ್ಲೆಲ್ಲ ಕರ್ಕೊಂಬಂದು ಸೈಟ್ ವಿಸಿಟ್ ಮಾಡಿರಿ ಅಕ್ಕರೆ. ಒಂದು ಡಾಂಬರ್ ರೋಡ್ ಇದೆ, ಬೇತೂರು ಹಳ್ಳ ತುಂಬಿ ಹರಿದ್ರೆ ನಮ್ಮೆಲ್ಲ ಹೊಲಗಳು ಮುಳ್ಕೊಂಡು ಹೋಗ್ತವೆ ಅಂತ. ಎಷ್ಟು ರೈತರು ಹೊಲ ಮುಳುಗುತ್ತೆ ಇದರಲ್ಲಿ? ಸುಮಾರು ಒಂದು 9 ಜನ ರೈತರದು.
ಒಂದು 85-90 ಜನ ಅದಾರಮ್ಮ.
ಇಲ್ಲಿಂದ ಆ ಕಡೆ ಕಂಪ್ಲೀಟ್ ಕನೆಕ್ಟಿವಿಟಿ ಡಿಸ್ಟರ್ಬ್ಟ್ ಆಗ್ತಾಯಿದೆ. ಸೊ ಆದ್ದರಿಂದ ಸಂಬಂಧಪಟ್ಟ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಂತ ಇದ್ದಾರೆ ಅವರಿಗೆ, ಆಮೇಲೆ ರೋಡು, ಸೊ ಎಲ್ಲನೂ ಅಧಿಕಾರಿಗಳನ್ನು, ಡಿಪಾರ್ಟ್ಮೆಂಟ್ ಹೆಡ್ಸ್ನ ಕರೆದ್ಬಿಟ್ಟು ಯಾವ ರೀತಿ ಶೀಘ್ರದಲ್ಲೇ ಒಂದು ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ ರೀ.
ಒಟ್ಟಿನಲ್ಲಿ ಹಲವು ವರ್ಷಗಳಿಂದ ರೈತರು ಎದುರಿಸುತ್ತಿದ್ದ ಸಮಸ್ಯೆಗೆ ಸಂಸದರು ಸ್ಪಂದಿಸಿದ್ದಾರೆ. ಏನೇ ಆಗಲಿ, ಆದಷ್ಟು ಬೇಗ ಸೇತುವೆ ಮೇಲ್ದರ್ಜೆಗೇರಿಸುವ ಕೆಲಸ ಆಗುತ್ತದೆಯೇ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.